ದೇವರ ಆಶೀರ್ವಾದವನ್ನು ಪಡೆದುಕೊಂಡು ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ವಿನಂತಿ.
ತಮ್ಮಣ್ಣವರು, ಜನಪ್ರಿಯ ಶಾಸಕರು, ಕುರ್ಚಿ ಮತಕ್ಷೇತ್ರ, ಇವರು ಕೂಡ ಇನ್ನೇನು ಕೆಲವೇ ಸೆಕೆಂಡುಗಳಲ್ಲಿ ಆಗಮಿಸಲಿದ್ದಾರೆ. ಅತಿಥಿಗಳಾಗಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸತ್ತಿ ವಹಿಸಿಕೊಂಡಿದ್ದಾರೆ, ಆಗಮಿಸ್ತಾ ಇದ್ದಾರೆ. ಶ್ರೀಕುಮಾರ್ ಹಾಡ್ಕರ್ ಸಾಹೇಬರು PSI ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಕುಮಾರ್ ಮಾಜಿ ಸದಸ್ಯರು ತಾಲೂಕು ಪಂಚಾಯತ್ ಸತ್ತಿ ಇವರು ಕೂಡ ವಹಿಸಿದ ಅಧ್ಯಕ್ಷ ಸ್ಥಾನ ವಹಿಸಿದ್ದಾರೆ. ಶ್ರೀ ಉಮರ್ ತಾಸಗಾಂವ್ ಸದಸ್ಯರು PKPS ಇವರು ಕೂಡ ವಹಿಸಿಕೊಂಡಿದ್ದಾರೆ. ಅದರಂತೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ
ಸತ್ತಿ ಊರ ಹೆಮ್ಮದ ಸರದಾರ, ಸತ್ತಿ ಊರ ಹೆಮ್ಮೆಯ ಕುವರ, ಭಾರತಾಂಬೆ ಸೇವೆ ಮಾಡಿದ ಧೀರ, ನಮ್ಮನ್ನೆಲ್ಲ ರಕ್ಷಣೆ ಮಾಡಿದಂತ ಹೆಮ್ಮೆಯ ಸೈನಿಕರಿಗೆ ಬಾಕಿ ಅಥಣಿ ಭಾರತಾಂಬೆ ಸೇವೆಯ ಸಲುವಾಗಿ ಸತ್ತಿ ಊರ ಹೆಮ್ಮೆಯ ಕುವರ. ಏಕ ದೇಶದಲ್ಲಿ ಭರಪೂರ ಅಂತ ಸತ್ತಿಯ ಗ್ರಾಮದ ಸರದಾರ.
16 ವರ್ಷಗಳ ದೇಶ ಸೇವೆ ಮಾಡಿ ನಮ್ಮ ಊರಿಗೆ ವಾಪಸ್ ಬಂದಿದ್ದೇನೆ. ನನ್ನ ಇಷ್ಟು ಅಭಿಮಾನಕ್ಕೆ ನಾನು ಚಿರಋಣಿ. ಯಾವತ್ತು ನಮ್ಮ ಊರಿನ ಜನತೆಗೆ ಬಹು ಧನ್ಯವಾದಗಳು. ಮತ್ತು ನಮ್ಮ ತಾಯಿ ತಂದಿರ ಆಶೀರ್ವಾದ ಮತ್ತು ನಮ್ಮ ವೈಫ್ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮನೆತನಕ್ಕೆ ಭಾಳ ನಾನು ಚಿರಋಣಿಯಾಗಿರುತ್ತೇನೆ. ಅನುಭವ ಎಲ್ಲರೂ ನಾನು ಇಷ್ಟಪಡ್ತೀನಿ, ಎಲ್ಲರೂ ಆರ್ಮಿಗೆ ಹೋಗ್ಬೇಕಂತ ಇಷ್ಟಪಡ್ತೀನಿ. ಇವಾಗ ನಮ್ಮ ಊರಿನಲ್ಲಿ ಅದಕ್ಕೆ ಎಲ್ಲರೂ ಹೋಗ್ಬೇಕಂತ ನಾನು ಇಷ್ಟಪಡ್ತೀನಿ.
ಈಗಿನ ಹುಡುಗರಿಗೆ ಏನು ಹೇಳ್ತೀರಿ?
ಈಗಿನ ಹುಡುಗರಿಗೆ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಎಲ್ಲರೂ ಆರ್ಮಿಗೆ ಹೋಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ವಿದ್ದದ ಈಗ ಹೇಳೋಕ್ಕಾಗಲ್ಲ, ಇನ್ನೂ ಕ್ಲಿಯರ್ ಆಗಿಲ್ಲ. ಕ್ಲಿಯರ್ ಆದಮೇಲೆ ಗೊತ್ತಾಗುತ್ತೆ. ಹಾಂ, ಕರೆದ್ರೆ 101% ನಾನು ಫಂಕ್ಷನ್ ಮಾಡ್ಕೊಂಡು ಹೋಗಿಬಿಡ್ತೀನಿ, ಅದೇನಿಲ್ಲ.
ಆಯಿತು ಸರ್, ಓಕೆ.
ಚೆನ್ನಾಗಿ ಸ್ವಾಗತ ಮಾಡಿದ್ದಕ್ಕೆ ನಂಗೆ ಖುಷಿಯಾಗಿದೆ. ನಾನು ಇಂಥ ಗಂಡನ ಪಡೆದಕ್ಕೆ ಪುಣ್ಯ ಮಾಡಿದ್ದೀನಿ. ಒಬ್ಬ
16 ವರ್ಷಗಳ ಕಾಲ ಯೋಧರಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ತುಂಬ ಖುಷಿ ಇದೆ.
ಹನುಮಂತಣ್ಣ ಪಟೇಕರ್
ಆದರೆ ಖಂಡಿತವಾಗ್ಲೂ ನನ್ನ ಗಂಡನ ಕಳಿಸ್ಕೊಡ್ತೀನಿ ನಾನು ಯುದ್ಧಕ್ಕೆ ಅಂತೇಳಿ.
ಅಭಾವ.
ಕಳಿಸ್ಕೊಡ್ತೀನಿ.
ನಿಮ್ಮ ಹೆಸರು?
ಲಕ್ಷ್ಮೀ ಪಟೇಕರ್.